ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನೆಲ್ ದಿವ್ಯ ಜ್ಯೋತಿರ್ನಿಧಿಗೆ ಸ್ವಾಗತ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಅಥವಾ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನ ವಿಡಿಯೋನ ನೋಡ್ತಾ ಇರುವಂತದ್ದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ನಂತರ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ಇದರ ಮೂಲಕ ನಾವು ಅಪ್ಲೋಡ್ ಮಾಡುವ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮೂಲಕ ಕಂಡು ಬರುತ್ತೆ. ನೀವು ವಿಷಯವನ್ನ ಅತಿ ಶೀಘ್ರವಾಗಿ ತಿಳ್ಕೊಳ್ಬಹುದು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಪಂಡಿತ್ ಸುದರ್ಶನ್ ಭಟ್ ಮಾಡ್ತಾ ಇರುವಂತಹ ನಮಸ್ಕಾರಗಳು. ಇವತ್ತಿನ ಒಂದು ವಿಷಯದಲ್ಲಿ ಬುಧ ಗ್ರಹ ವಕ್ರಿಯಾಗ್ತಾ ಇದ್ದಾರೆ. ಸೊ ಬುಧ ಗ್ರಹದ ವಕ್ರಿಯಾದಂಥ ಸಂದರ್ಭದಲ್ಲಿ ಕೆಲವು ರಾಶಿಗಳಿಗೆ ಒಂದು ಅದೃಷ್ಟವಂತ ರಾಶಿಗಳಂತ ನಾವು ಹೇಳ್ಬೋದು. ಬುಧನ ವಕ್ರಿ ಸಂಚಾರದಿಂದ ನಾಲ್ಕು ರಾಶಿಗಳಿಗೆ ಒಳ್ಳೆಯ ಫಲಗಳು ಸಿಗುವಂತಹದ್ದು ಇಲ್ಲಿ ನಾವು ಕಂಡುಕೊಳ್ಳುವಂತಹ ಒಂದು ಸಂದರ್ಭ ಆಗಿರ್ತದೆ. ಬುಧನ ವಕ್ರಿ ಅಂದ್ರೆ ಏನು ಅಥವಾ ಯಾವ ರಾಶಿಗಳು ಯಾವುದು ಅಂತೆಲ್ಲ ನಾವು ನೋಡ್ತಾ ಹೋಗೋದಾದ್ರೆ, ಮೊದಲು ವಕ್ರಿ ಅಂತಂದ್ರೆ ಗ್ರಹಗಳು ಯಾವಾಗಲೂ ಮುಂದೆ ಚಲನೆ ಮಾಡ್ತಾ ಹೋಗುತ್ತೆ ಒಂದು ಮನೆಯಿಂದ ಮತ್ತೊಂದು ಮನೆಗೆ. ಕೆಲವು ಗ್ರಹಗಳು ಹಿಮ್ಮುಖ ಚಲನೆಯನ್ನ ಮಾಡ್ತವೆ. ಸೊ ಹಿಮ್ಮುಖ ಚಲನೆಯನ್ನ ಮಾಡಿದಾಗ ಅದನ್ನ ನಾವು ವಕ್ರಿ ಅಂತ ಕರಿತೇವೆ ಅಥವಾ ಹಿಮ್ಮುಖ ಚಲನೆ ಅಂತ ಕರಿತೇವೆ. ಇದೇ ರೀತಿಯಾಗಿ ನೋಡೋದಾದ್ರೆ ಬುಧ ಕಟಕ ರಾಶಿಯಲ್ಲಿ ಇದೇ ಜುಲೈ 18ರಿಂದ ಆಗಸ್ಟ್ 11ರವರೆಗೆ 25 ದಿನಗಳ ಕಾಲ ವಕ್ರಿಯನ್ನ ಆಗ್ತಾನೆ, ಅಂದ್ರೆ ಹಿಮ್ಮುಖ ಚಲನೆಯನ್ನ ಮಾಡ್ತಾನೆ. ಈ ಒಂದು ಹಿಮ್ಮುಖ ಚಲನೆ ಕೆಲವು ರಾಶಿಗಳು ಒಳ್ಳೆಯ ಫಲವನ್ನ ಕೊಡುತ್ತೆ. ಇನ್ನೊಂದು ಮಾತು ವೈದಿಕ jyotish ಪ್ರಕಾರ ಶುಭಗ್ರಹಗಳು ವಕ್ರಿಯಾದಾಗ ಒಳ್ಳೆಯ ಫಲಗಳನ್ನ ಜಾಸ್ತಿ ಕೊಡುತ್ತೆ ಅನ್ನುವಂತಹ ಮಾತು. ಅಶುಭಗ್ರಹಗಳು ವಕ್ರಿಯಾದಾಗ ಕೆಟ್ಟತನವನ್ನ ಮಾಡುವಂತ ಜಾಸ್ತಿ ಅನ್ನುವಂತಹದ್ದು. ಹಾಗೆ ಬುಧ ಶುಭಗ್ರಹ ಆಗಿರೋದ್ರಿಂದ ಈ ಒಂದು ಹಿಮ್ಮುಖ ಚಲನೆ ಕೆಲವು ರಾಶಿಗಳಿಗೆ ಒಂದು ಒಳ್ಳೆಯತನವನ್ನ ಅಥವಾ ಒಳ್ಳೆಯ ಫಲಗಳನ್ನ ಕೊಡುವಂತಹದ್ದು ಇಲ್ಲಿ ಕಂಡು ಬರ್ತಾ ಇದೆ. ಆ ಒಂದು ಅದೃಷ್ಟವಂತ ರಾಶಿಗಳು ಯಾವುದು ಅನ್ನುವಂಥದ್ದು ನಾವು ಮುಂದೆ ನೋಡೋಣ. ಮೊದಲಿಗೆ ನಾನು ಈಗಾಗಲೇ ಹೇಳಿದೆ, ಇದೇ 18 ಜುಲೈ 18ರಿಂದ ಬುಧ ಕಟಕ ರಾಶಿಯಲ್ಲಿ ಹಿಮ್ಮುಖ ಚಲನೆಯನ್ನ ಮಾಡ್ತಾ ಇದ್ದಾನೆ. 25 ದಿನಗಳ ಕಾಲ ಚಲನೆ ಇರುವಂತಹದ್ದು, ಹಿಮ್ಮುಖ ಚಲನೆ ಇರುವಂತಹದ್ದು 25 ದಿನ ಕಾಲ ಅಂದ್ರೆ ಆಗಸ್ಟ್ 11ರವರೆಗೆ ಈ ಒಂದು ಹಿಮ್ಮುಖ ಚಲನೆ ಇರುತ್ತೆ. ಈ ಒಂದು ಸಂದರ್ಭದಲ್ಲಿ ಈ ನಾಲ್ಕು ರಾಶಿಗಳು ಹೆಚ್ಚಿನ ಅದೃಷ್ಟ ಗಳಿಸ್ತಾರೆ, ಲಾಭವನ್ನು ಗಳಿಸ್ತಾರೆ, ಹಾಗೆ ಸುಖಮಯ ಜೀವನವನ್ನು ಗಳಿಸ್ತಾರೆ ಅನ್ನುವಂತಹದ್ದು ಮುಖ್ಯವಾದ ಅಂಶ ಆಗಿರುತ್ತದೆ. ಮೊದಲಿಗೆ ನಾವು ನೋಡೋದಾದ್ರೆ ಆ ನಾಲ್ಕು ರಾಶಿಗಳು ಯಾವ್ದ್ಯಾವ್ದಪ್ಪ ಅನ್ನುವಂಥದ್ದು ವಿಷಯ ತಿಳ್ಕೊಳ್ಳೋಣ. ಫಸ್ಟು ನಾವು ನೋಡುವಂತಹ ಒಂದು ಶುಭ ರಾಶಿ ಯಾವ್ದಪ್ಪ? ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಶುಭನ ಈ ಒಂದು ಬುಧನ ಹಿಮ್ಮುಖ ಚಲನೆ ಆರೋಗ್ಯ ತೊಂದರೆಯಿಂದ ಹೊರಗೆ ಬರುವಂತಹದ್ದಕ್ಕೆ ಸಹಾಯ ಮಾಡುವಂತದ್ದು ಕಂಡು ಬರ್ತಾ ಇದೆ.
ನಿಮ್ಗೇನಾದ್ರೂ ವೃಶ್ಚಿಕ ರಾಶಿಯಲ್ಲಿರುವಂತವರಿಗೆ ಆರೋಗ್ಯ ತೊಂದರೆಯನ್ನು ಕಂಡು ಬಂದಿದ್ರೆ ಈ ಒಂದು 25 ದಿನಗಳಲ್ಲಿ ನಿಮ್ಮ ಆರೋಗ್ಯ ತೊಂದರೆಗಳು ಸುಧಾರಣೆ ಆಗುವಂತಹದ್ದು ಹೆಚ್ಚು ಕಂಡು ಬರ್ತಾ ಇದೆ. ನೀವು ಈ ಒಂದು ಸಂದರ್ಭದಲ್ಲಿ ಹೆಚ್ಚಿನ ಯೋಗಾಭ್ಯಾಸ ಅಥವಾ ವ್ಯಾಯಾಮಗಳನ್ನು ಮಾಡಿಕೊಂಡು ನಿಮ್ಮ ಆರೋಗ್ಯವನ್ನು ಸರಿ ಮಾಡ್ಕೊಳ್ಬಹುದು. ಜೊತೆಗೆ ಆಹಾರ ಅಭ್ಯಾಸವನ್ನು ಕೂಡ ಸರಿ ಮಾಡ್ಕೊಳ್ಳಿ. ನಿಮ್ಮ ಆಹಾರ ಅಭ್ಯಾಸವೇ ನಿಮಗೆ ಕೆಲವೊಮ್ಮೆ ಆರೋಗ್ಯ ತೊಂದರೆಗೆ ಕಾರಣ ಆಗಿರುವಂತಹದ್ದಿಲ್ಲಿ ಗಮನಿಸಬೇಕಾದ ಅಂಶ ಆಗಿರುತ್ತದೆ. ಹಾಗಾಗಿ ಒಳ್ಳೆಯ ವೈದ್ಯರ ಸಲಹೆ ಪಡೆಯಿರಿ. ಹಾಗೆ ನಿಮಗೆ ಒಂದು ಆರೋಗ್ಯ ತೊಂದರೆಗಳ ನಿವಾರಣೆ ಆಗಲಿಕ್ಕೆ ಒಳ್ಳೆಯ ದಾರಿ ಸಿಗುತ್ತೆ ಅನ್ನುವಂಥದ್ದನ್ನ ನೀವಿಲ್ಲಿ ಗಮನಿಸಬಹುದಾದಂತ ಅಂಶ ಆಗಿರ್ತದೆ. ವೃಶ್ಚಿಕ ರಾಶಿಯ ನಂತರದಲ್ಲಿ ಮತ್ತೊಂದು ಯಾವ್ದು ರಾಶಿಯಪ್ಪ, ಅದೃಷ್ಟವಂತ ರಾಶಿ ಯಾವುದು ಅನ್ನುವಂಥ ನೋಡೋದಾದ್ರೆ ಧನುರ್ರಾಶಿ. ಧನುರ್ರಾಶಿಯವರಿಗೆ ಈ ಒಂದು 25 ದಿನಗಳ ಕಾಲ ಹಿಮ್ಮುಖ ಚಲನೆ, 25 ದಿನಗಳ ಕಾಲ ನಿಮಗೆ ನೀವು ಅಂದುಕೊಂಡಿರುವ ಎಲ್ಲ ಕೆಲಸಗಳಲ್ಲಿ ಯಶಸ್ಸು ಆಗ್ಲಿಕ್ಕೆ ಒಂದು ಅನುಕೂಲ ಮಾಡುವಂಥದ್ದು ಕಂಡು ಬರ್ತಾ ಇದೆ. ನೀವು ಈ ಯಶಸ್ವಿ ಜೀವನವನ್ನ ಈ ಒಂದು ವಾರದಲ್ಲಿ, ಈ ಒಂದು 25 ದಿನಗಳಲ್ಲಿ ಕಂಡು ಬರುವಂತಹದ್ದು ಗಮನಿಸ್ತೀರಾ. ಇನ್ನು ಸಂಗಾತಿಯೊಡನೆ ನೀವು ಅತ್ಯುತ್ತಮವಾದಂತಹ ಒಂದು ಸಾಂಸಾರಿಕ ಜೀವನ ನಿಮ್ಮ ಜೊತೆ ಇರುತ್ತೆ. ಇದಲ್ಲದೆ ಈ ಒಂದು ಮುಂಚಿನ ಸಂಬಂಧಗಳಕ್ಕಿಂತ ಈ ಒಂದು 25 ದಿನಗಳಲ್ಲಿ ಅತ್ಯುತ್ತಮವಾದಂತಹ ನಿಮ್ಮ ಕುಟುಂಬದ ಜೊತೆಗೆ ಸಂಬಂಧಗಳನ್ನು ಹೊಂದಿರ್ತೀರಾ. ಉತ್ತಮ ಸಂಬಂಧಗಳು ಅಂದ್ರೆ ಕೆಲವರು ನಿಮ್ಮನ್ನು ನೋಡಿ ತೊಂದರೆ ಕೊಡುವಂತವ್ರು ಇರ್ಬೋದು ಅಥವಾ ಕೆಟ್ಟ ಆಲೋಚನೆ ಮಾಡೋದು, ಅದೆಲ್ಲದೂ ನಿವಾರಣೆ ಆಗತ್ತೆ. ಅದೆಲ್ಲದೂ ಹೋಗಿ ನೀವು ಒಳ್ಳೆಯ ಒಂದು ಸಂಬಂಧವನ್ನ ಅವರಿಂದ ಕೂಡ ಅವರ ಪ್ರೀತಿ ವಿಶ್ವಾಸವನ್ನು ಗಳಿಸಲಿಕ್ಕೆ ಒಂದು ಒಳ್ಳೆಯ ಅವಕಾಶಗಳು ನಿಮಗಿಲ್ಲಿ ಕಂಡು ಬರುತ್ತೆ. ಮತ್ತೆ ಈ ಒಂದು ಸಮಯದಲ್ಲಿ ಹೆಚ್ಚಿನ ಧನ ಆಗಮನ ಆಗ್ಬೋದು ಅಥವಾ ವ್ಯಾಪಾರ ವ್ಯವಹಾರಗಳಲ್ಲಿ ವೃದ್ಧಿ ಆಗುವಂತಹದ್ದು ನೀವು ಗಮನಿಸಬಹುದು. ಹಾಗಾಗಿ ನೀವು ಹೆಚ್ಚು ಶುಭ ಅನ್ನುವಂತಹದ್ದು ಈ ಒಂದು ಸಂದರ್ಭದಲ್ಲಿ ಗಮನಿಸಬೇಕಾದ ಅಂಶ ಆಗಿರ್ತದೆ. ಮತ್ತೊಂದು ರಾಶಿ, ಮೂರನೇ ರಾಶಿ ಯಾವ್ದಪ್ಪ, ಅದೃಷ್ಟವಂತ ರಾಶಿ ಯಾವುದು ಅನ್ನುವಂತ ನೋಡೋದಾದ್ರೆ ಮಕರ ರಾಶಿ. ಮಕರ ರಾಶಿಗೆ ಈ ಕಳೆದ ಮಾರ್ಚಲ್ಲಿ ಶನಿ ಪರಮಾತ್ಮ ಸಂಪೂರ್ಣವಾಗಿ ಸಾಡೆ ಸಾತಿಯನ್ನು ಬಿಟ್ಟು ಹೋಗಿರುವಂತಹದ್ದು ಗಮನಿಸಬೇಕಾದ ಅಂಶ. ಜೊತೆಗೆ ಈ ಒಂದು ಬುಧನ ಹಿಮ್ಮುಖ ಚಲನೆ ನಿಮಗೆ ಸಾಕಷ್ಟು ಬದಲಾವಣೆಯನ್ನ ತರುವಂತಹ ಒಂದು ಸಂದರ್ಭವನ್ನು ಒದಗಿಸಿಕೊಡುವಂತಹ ಸಮಯ ಆಗಿರ್ತದೆ. ಈ ಒಂದು ಬುಧನ ಶುಭ ಪ್ರಭಾವದಿಂದ ನಿಮಗೆ ನಿಮ್ಮ ಜೀವನದಲ್ಲಿ ಅತ್ಯುನ್ನತವಾದಂತಹ ಸ್ಥಾನಕ್ಕೆ ಹೋಗುವಂತಹ ಅವಕಾಶಗಳು ಸಿಗುವಂತಹದ್ದು ಕಂಡು ಬರುತ್ತೆ. ವ್ಯಾಪಾರ ಇರ್ಬೋದು, ವ್ಯವಹಾರ ಇರ್ಬೋದು, ಅಥವಾ ನಿಮ್ಮ ಉದ್ಯೋಗ ಕ್ಷೇತ್ರಗಳಲ್ಲಿ ನಿಮಗೆ ಅತ್ಯುನ್ನತವಾದ ಲಾಭವನ್ನು ಗಳಿಸುವಂತಹ ಒಂದು ಅವಕಾಶ ನಿಮಗೆ ಇಲ್ಲಿ ಕಂಡು ಬರುತ್ತೆ. ಇನ್ನು ನಿಮ್ಮ ಬುದ್ಧಿಶಕ್ತಿ ಹಾಗೆ ಮಾನಸಿಕ ಶಕ್ತಿ ಈ ಸಂದರ್ಭದಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ. ಇದು ನಿಮ್ಮ ಉತ್ತಮ ನಿರ್ಧಾರಗಳು ತೆಗೆದುಕೊಳ್ಳಿಕ್ಕೆ ಸಹಾಯ ಮಾಡಿ ನೀವು ಒಂದು ಒಳ್ಳೆಯ ಸ್ಥಾನದಲ್ಲಿರುವಂತೆ ನಿಮ್ಮನ್ನ ನೋಡಿಕೊಳ್ಳುವಂತೆ ನಿಮಗೆ ಅವಕಾಶವನ್ನು ನೀಡುವ ಒಂದು ಸಂದರ್ಭ ಆಗಿರ್ತದೆ. ಹಾಗೆ ಈ ಒಂದು ಸಮಯದಲ್ಲಿ ನಿಮ್ಮ ಎಲ್ಲ ತೊಂದರೆಗಳು, ಧನ ತೊಂದರೆಗಳಿರ್ಬೋದು ಅಥವಾ ನಿಮ್ಮ ಮಾನಸಿಕ ತೊಂದರೆಗಳಿರ್ಬೋದು, ಹಣಕಾಸು ತೊಂದರೆಗಳು ಎಲ್ಲದೂ ನಿವಾರಣೆ ಆಗುವಂತಹ ಹೆಚ್ಚು ಅವಕಾಶಗಳು ನಿಮಗಿಲ್ಲಿ ಕಂಡು ಇರುವಂತಹದ್ದು ನೀವು ಗಮನಿಸಬಹುದು ಅಂಶ ಆಗಿರ್ತದೆ. ಕಡೆಯದಾದ ರಾಶಿ ಯಾವ್ದಪ್ಪ ಅನ್ನುವಂಥದ್ದು ನಾವು ನೋಡೋದಾದ್ರೆ ಕುಂಭರಾಶಿ. ಕುಂಭರಾಶಿಯಲ್ಲಿ ಈಗ ಕೊನೆಯ 2.5 ವರ್ಷದ ಒಂದು ಸಾಡೆಸಾತಿ ನಡೀತಾ ಇರುವಂತಹದ್ದು. ಜೊತೆಗೆ ಈ ಒಂದು ಬುಧನ ಶುಭ ಪ್ರಭಾವದಿಂದ ನಿಮ್ಮ ಒಂದು ಮಾತಿನ ಮೇಲಿರೋ ನಿಮ್ಮ ಮಾತಿಗೆ ಹೆಚ್ಚು ಒಂದು ಘನತೆ ಬರುವಂತಹದ್ದು ಇಲ್ಲಿ ಗಮನಿಸಬೇಕಾದ ಅಂಶ ಆಗಿರ್ತದೆ. ನೀವು ಕೂಡ ಬೇರೆಯವರ ಮಾತಿಗೆ ಗಮನ ಕೊಡುವಂತಹ ಕೊಟ್ಟಿರಲಿಲ್ಲ, ಆದ್ರೆ ಈ ಒಂದು ಸಂದರ್ಭದಲ್ಲಿ, ಈ 25 ದಿನಗಳ ಸಂದರ್ಭದಲ್ಲಿ ನಿಮಗೆ ಅನ್ಸುತ್ತೆ, ಓಕೆ, ನಾ ಒಂದು ಮಾತಿನ ಬೆಲೆ ಕೊಡಬೇಕು ಅಥವಾ ನನ್ನ ಮಾತಿಗೆ ಬೆಲೆ ಬರ್ತಾ ಇದೆ ಅನ್ನುವಂಥದ್ದು ಕೂಡ ನೀವು ಗಮನಿಸಬೇಕಾದಂತ ಒಂದು ಅಂಶ ಆಗಿರ್ತದೆ. ಹಾಗಾಗಿ ನಿಮ್ಮ ಮಾತು ಅತ್ಯುತ್ತಮವಾಗಿರಬೇಕು ಅನ್ನುವಂತಹದ್ದನ್ನ ನೀವು ನೆನ್ಪಿಟ್ಕೊಳ್ಳಿ. ಸುಮ್ಮನೆ ಮಾತಾಡುವಂತಹದ್ದು ವ್ಯರ್ಥವಾದ ಮಾತುಗಳ ಬದಲು ಅತ್ಯುತ್ತಮವಾದ ಮಾತುಗಳನ್ನು ನೀವು ಆಡಿದ್ರೆ ಅದಕ್ಕೆ ನಿಮಗೆ ಅತ್ಯುತ್ತಮವಾದ ಘನತೆ ಸಿಗುವಂತಹ ಒಂದು ಮಾತುಗಳನ್ನು ಆಡುವ ಮೂಲಕ ನಿಮ್ಮ ಘನತೆಯನ್ನು ನೀವು ಹೆಚ್ಚಿಗೆ ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಇನ್ನು ನಿಮ್ಮ ಕುಂಭ ರಾಶಿಯವರ ಯಾವುದಾದ್ರೂ ವ್ಯವಹಾರಿಕ ಅಥವಾ ಯಾವ್ದಾದ್ರು ತೊಂದರೆಗಳು ಕೋರ್ಟಲ್ಲಿದ್ರೆ, ಕೋರ್ಟ್ ಕಚೇರಿ ಕೇಸ್ಗಳು ನಡೀತಾ ಇದ್ರೆ ನಿಮಗೆ ಒಂದು ಒಳ್ಳೆಯ ಸುದ್ದಿ ಬರುವಂತಹ ಸಾಧ್ಯತೆಗಳು ಇಲ್ಲಿ ಕಂಡು ಬರುವಂತಹದ್ದಿದೆ. ಧನಾತ್ಮಕ ಸುದ್ದಿಗಳು ಅಂದ್ರೆ ಧನಾತ್ಮಕ ಅಂದ್ರೆ ನಿಮ್ಮ ಕಡೆ ಆಗಬಹುದಾದಂತಹ ಫಲಿತಾಂಶ ನಿಮ್ಮ ಕಡೆ ಆಗಬಹುದು ಅನ್ನುವಂತಹ ಒಂದು ಸುದ್ದಿ ನಿಮ್ಮಲ್ಲಿ ಬರುವಂತಹ ಸಾಧ್ಯತೆಗಳಲ್ಲಿ ಕಂಡು ಬರ್ತಾ ಇದೆ. ಇನ್ನು ನಿಮಗೆ ಈ ಒಂದು 25 ದಿನಗಳ ಸಂದರ್ಭದಲ್ಲಿ ಆದಷ್ಟು ವಿವಾದಗಳನ್ನ ನೀವಾಗಿ ಮತ್ತೆ ತೆಗೆದುಕೊಳ್ಬೇಡಿ. ಯಾವುದೇ ಕಾರಣಕ್ಕೂ ಮತ್ತೆ ಹೊಸದಾದ ವಿವಾದಗಳನ್ನ ತೆಗೆದುಕೊಳ್ಳಬೇಡಿ. ಹಳೆ ವಿವಾದಗಳೆಲ್ಲ ಮುಗಿತಾ ಬರುವಂತಹದ್ದು ಕಂಡು ಬರ್ತಾ ಇದೆ. ಮತ್ತೆ ನಿಮಗೆ ನೆಮ್ಮದಿಯ ಜೀವನ ಇಲ್ಲಿ ಹೆಚ್ಚು ಕಂಡು ಬರುವಂತಹದ್ದು ನಾವು ಗಮನಿಸಬೇಕಾದ ಅಂಶ ಆಗಿರ್ತದೆ. ಮತ್ತೆ ನಿಮ್ಮ ಮಾತಿನ ಕೌಶಲ್ಯ ಹೆಚ್ಚು ಪ್ರಭಾವಶಾಲಿಯಾಗಿರ್ತದೆ ಅನ್ನುವಂತಹದ್ದು ಈ ಒಂದು ಸಂದರ್ಭದ ಒಂದು ಉತ್ತಮ ವಿಷಯ. ನಿಮಗೆ ಮಾತಿನ ಕೌಶಲ್ಯಗಳು ಹೆಚ್ಚು ಅಭಿವೃದ್ಧಿ ಆಗುತ್ತೆ ಈ ಒಂದು 25 ದಿನಗಳ ಸಂದರ್ಭದಲ್ಲಿ ಅನ್ನುವಂತಹದ್ದು ನೀವು ಗಮನಿಸಬೇಕಾದ ಅಂಶ ಆಗಿರ್ತದೆ. ಇದಿಷ್ಟು ಈ 4 ರಾಶಿಗಳು ವೃಶ್ಚಿಕ, ಧನು, ಮಕರ, ಕುಂಭ. ಈ ಒಂದು 4 ರಾಶಿಗಳಿಗೆ ಜುಲೈ 18ರಿಂದ ಆಗಸ್ಟ್ 11ರವರೆಗೆ 25 ದಿನಗಳ ಕಾಲ ಒಂದು ಅತ್ಯುತ್ತಮವಾದಂತಹ ಫಲ ನೀಡುವ ಸಂದರ್ಭ ಆಗಿರ್ತದೆ. ಈ ಒಂದು ಸಂದರ್ಭದಲ್ಲಿ ನಿಮಗೆ ಒಂದು ಅದೃಷ್ಟ ಹಾಗೂ ಶುಭ ದಿನಗಳನ್ನ ನೀವು ಕಂಡುಕೊಳ್ತೀರಾ ಅನ್ನುವಂಥದ್ದನ್ನ ನೀವಿಲ್ಲಿ ಗಮನಿಸಬಹುದು. ಜೊತೆಗೆ ಸುಖ, ಶಾಂತಿ, ನೆಮ್ಮದಿ ಹಾಗೆ ಧನಾಗಮನ ಕೂಡ, ಸಂಪತ್ತಿನ ಆಗಮನ ಕೂಡ ನಿಮಗೆ ಆಗುವಂತಹದ್ದು ಒಂದು ಗೋಚಾರ ಫಲಗಳು ಇಲ್ಲಿ ಕಂಡು ಬರ್ತಾ ಇದೆ. ಆದಷ್ಟು ವಿಷ್ಣುವಿನ ಆರಾಧನೆಯನ್ನ ಮಾಡಿ, ವಿಷ್ಣು ಭಗವಂತನ ಆರಾಧನೆಯನ್ನ ಮಾಡೋದ್ರ ಮೂಲಕ ನೀವು ಈ ಒಂದು ಫಲಗಳನ್ನ ನಿಮಗೆ ಹೆಚ್ಚು ಒಲಿಸ್ಕೊಳ್ಳಿಕ್ಕೆ ಸಹಾಯ ಆಗುವಂತಹದ್ದು ಕಂಡು ಬರ್ತಾ ಇದೆ. ಯಾಕೆಂದ್ರೆ ವಿಷ್ಣುವಿನ ಆರಾಧನೆ ಮಾಡಿದಾಗ ಬುಧನಿಗೆ ಒಳ್ಳೆಯ ಒಂದು ಇದು ಕೊಡ್ತಾನೆ, ಫಲ ಕೊಡ್ತಾನೆ. ಬುಧ ಅಧಿಪತಿ ವಿಷ್ಣು ಆಗಿರ್ತಾನೆ. ಹಾಗಾಗಿ ವಿಷ್ಣುವಿಗೆ ನೀವು ಹೆಚ್ಚು ಆರಾಧನೆ ಮಾಡ್ಕೊಳ್ಳಿ. ವಿಷ್ಣು ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಅಥವಾ ವಿಷ್ಣುವಿನ ಅವತಾರ ಇರುವಂತ ಯಾವ ದೇವಸ್ಥಾನ ಆದ್ರೂ ನಡೆಯುತ್ತೆ. ವಿಷ್ಣು ಅಂದ್ರೆ ಕೇವಲ ವಿಷ್ಣು ಅಂತ ಅಲ್ಲ, ರಾಮ ಕೃಷ್ಣ ಯಾವ್ದಾರು ಆಗ್ಬೋದು. ವಿಷ್ಣುವಿನ ಅವತಾರ ಇರುವಂತಹ ಒಂದು ಇದನ್ನ ಮಾಡ್ಕೊಳ್ಳಿ. ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಈ ಒಂದು ಮಂತ್ರವನ್ನು ಪಠನೆ ಮಾಡುವ ಮೂಲಕ ನೀವು ಅತ್ಯುತ್ತಮ ಫಲಗಳನ್ನ ನೀವು ಪಡಿಬಹುದು ಅಂತ ಹೇಳ್ತಾ, ಇದಿಷ್ಟು ಬುಧನ ವಕ್ರಿ ಸಮಯದಲ್ಲಿ ಯಾವೆಲ್ಲ ರಾಶಿಗಳಿಗೆ ಒಳ್ಳೆಯ ಫಲಗಳು ಸಿಗ್ತಾ ಇದೆ ಅನ್ನುವಂಥ ನೀವು ತಿಳ್ಕೊಂಡ್ರಿ. ಇದೇ ರೀತಿ ಇನ್ನು ಹೆಚ್ಚಿನ ಪರಿಹಾರಗಳ ವಿಷಯಗಳು ಅಥವಾ ಜ್ಯೋತಿಷ್ಯ ವಿಷಯಗಳನ್ನು ತಿಳ್ಕೊಳ್ಳಿಕ್ಕೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಕುಟುಂಬದವರು ಅಥವಾ ನಿಮ್ಮ ಹಿತೈಷಿಗಳಿಗೂ ಕೂಡ ನೀವು ಒಳ್ಳೇದಾಗಬೇಕು ಅನ್ನುವಂಥದ್ದು ಬಯಸೋದಾದ್ರೆ, ಅವರು ಕೂಡ ಅವರ ದೋಷಗಳಿಗೆ ಪರಿಹಾರ ಕಂಡುಕೊಳ್ಳಲಿಕ್ಕೆ ಸಹಾಯ ಮಾಡಬೇಕು ಅನ್ನುವಂಥದ್ದು ಇದ್ರೆ ನಮ್ಮ ಚಾನೆಲ್ ಅನ್ನ ಅವ್ರ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಅವರಿಗೂ ವಿಷಯವನ್ನು ತಿಳ್ಕೊಳ್ಳಿಕ್ಕೆ ಸಹಾಯ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಶುಭ ದಿನ.